ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋಂಥದ್ದು ಮಲಯಾಳ ವೀರ ಭೈರವಿ ಮಂತ್ರ ಅಂತಂದ್ಬಿಟ್ಟು. ಇದು ಸಾಕಷ್ಟು ಕೆಲಸಗಳಿಗೆ ಬರುತ್ತೆ ನಿಮಗೆ. ಯಾಕೆ ನಾನು ಕೇಳ್ತಾನೆ ಇರ್ತೀನಿ, ಕೆಲವು ಯಂತ್ರಗಳಿಲ್ದ ಅಂದರೆ ಮಂತ್ರಗಳಿಗೆ, ಮಂತ್ರ ಇಲ್ಲ ಅಂದರೆ ಯಂತ್ರಗಳಿಗೆ ಈ ರೀತಿ ಬರೋ ಅಂಥದ್ದು ಇದು. ಇದನ್ನು ಸಿದ್ಧಿ ಮಾಡಿಕೊಂಡ್ರೆ ಭಾಳ ಅದ್ಭುತವಾಗಿ ನಿಮಗೆ ಕೆಲಸ ಅನ್ನೋದು ಸಿದ್ಧಿ ಆಗುತ್ತೆ ಇದು. ಬನ್ನಿ ಇವಾಗ ಇದನ್ನು ಯಾವ ರೀತಿ, ಯಾಕೆಂದರೆ ಇದು ಭಾಳ ದೊಡ್ಡದಿರೋದ್ರಿಂದ ನಾನು ಹೇಳಲಿಕ್ಕಾಗಲ್ಲ, ಇದು ನೀವೇ ನೋಡ್ಕೋಬೇಕಾಗುತ್ತೆ. ನೋಡಿ, ಭಾಳನೇ ದೊಡ್ಡದಿದೆ. ಇದನ್ನು ಗ್ರಹಣ ಹಿಡಿಯುವಂಥ ಸಮಯದಲ್ಲಿ ಇದನ್ನು ಮಾಡಿಕೊಂಡ್ರೆ ಭಾಳ ಒಳ್ಳೆಯದು. ಗ್ರಹಣದ ಸಮಯದಲ್ಲಿ ಇದನ್ನು ನೀರಿನಲ್ಲಿ ನಿಂತ್ಕೊಂಡು 108 ಬಾರಿ ಇದನ್ನು ಜಪ ಮಾಡಿಕೊಂಡ್ರೆ ಬೇಗ ಸಿದ್ಧಿ ಆಗುತ್ತೆ. ಅದೇ ರೀತಿ ಬೇರೆ ದಿವಸ ಅಂದರೆ ನಮಗೆ ಇದ್ರದ್ದು ಕಾಯೋ ಅಷ್ಟು ಸಮಯ ಇಲ್ಲ, ಬೇಗ ನಾವು ಸಿದ್ಧಿ ಮಾಡ್ಕೋಬೇಕು ಅನ್ನೋದಿದ್ದರೆ ಅಮಾವಾಸ್ಯೆಗಳಲ್ಲಿ ನೀವು ಇದನ್ನು ಸಿದ್ಧಿ ಮಾಡ್ಕೋಬೋದು. ಇದನ್ನು ಏನಕ್ಕಾಗಿ ಅಂತಂದರೆ ಶತ್ರುಗಳನ್ನ ನಾಶ ಮಾಡಲಿಕ್ಕಾಗಿ ಇದನ್ನು ನಾವು ಮಾಡ್ಕೊಳ್ಳೋದು. ಯಾಕಂದರೆ ಸಾಕಷ್ಟು ಶತ್ರುಗಳಂತೂ ಎಲ್ಲೆಲ್ಲೂ ಶತ್ರುಗಳು ಇದ್ದೇ ಇರ್ತಾರೆ. ಒಳ್ಳೇದು ಮಾಡ್ತಾ ಇದ್ದಷ್ಟು ಶತ್ರುಗಳು ಜಾಸ್ತಿ ಆಗಿಬಿಡ್ತದೆ. ಇಲ್ಲಿ ಇರೋದೇ ಅನ್ಯಾಯಕ್ಕೇ ಇದು, ಒಳ್ಳೇದಕ್ಕೆ ಶತ್ರುಗಳು ಜಾಸ್ತಿ. ನಾವು ಎಲ್ಲಿ ಒಳ್ಳೇದು ಅಂತ ಮಾಡ್ತೀವಿ ಅಲ್ಲೂ ಶತ್ರುಗಳು ಜಾಸ್ತಿ ಆಗ್ತಾರೆ. ಎಲ್ಲಿ ಅನ್ಯಾಯ ಮಾಡ್ತಾರೋ ಅಲ್ಲಿ ಭಾಳ ಒಳ್ಳೆಯವ್ರು ಆಗ್ತಾರೆ. ಇದು ನಡೀತಿರೋದೇ ಸಮಾಜ ಈ ಥರ ಇದೆ. ಅಲ್ಲಿ ಯಾಕೆ ಈ ಥರ ಅಂತ ಗೊತ್ತಿಲ್ಲ. ಒಳ್ಳೇದಕ್ಕೆಲ್ಲೂ ಬೆಲೆ ಕೊಡಲ್ಲ. ಬೇಗ ಒಂದು ಹಾಳು ಮಾಡ್ತಾರೆ ಅನ್ನೋರಿಗೆ ಬೇಗ ಬೆಲೆ ಕೊಡ್ತಾರೆ. ಆ ರೀತಿ ನಮ್ಮ ಸಮಾಜ ನಡೀತಾ ಇದೆ. ಬನ್ನಿ ಈಗ ಅದಕ್ಕೆ ಇದು ನಮ್ಮ ಶತ್ರುಗಳನ್ನ ಸಂಹಾರ ಮಾಡೋ ಅಂಥದಕ್ಕೆ ಇದನ್ನು ತಗೊಳ್ತಾರೆ, ಮಲಯಾಳ ವೀರ ಭೈರವಿ ಅಂತ ಅಂದ್ಬಿಟ್ಟು. ಇದನ್ನು ಸಿದ್ಧಿ ಮಾಡ್ಕೊಂಡಾದಮೇಲೆ ನೀವು ಒಂದು ನಿಂಬೆಹಣ್ಣು ಅಥವಾ ಒಂದು ತಗಡು, ಅಂದರೆ ರೇಕು ಯಂತ್ರಗಳು ಬರೀತಾರಲ್ವ, ಅದನ್ನು ತಗೋಬೇಕು. ಅದನ್ನು ತಗೊಂಡು ಅದರೊಳಗೆ ಈ ನಿಮ್ಮ ಕೈಲಿ ಏನಾಗುತ್ತೋ ಅವರ ಹೆಸರು, ಆ ಫೋಟೋ ಇದ್ದರೆ ಫೋಟೋ ಆ ಒಂದು ಯಂತ್ರಕ್ಕೆ ಅಂಟಿಸ್ಬೇಕಾಗುತ್ತೆ. ಇಲ್ಲಾಂದರೆ ನಿಂಬೆಹಣ್ಣು ತಗೋಬೇಕು. ಆ ನಿಂಬೆಹಣ್ಣು ಮೇಲೆ ಆ ಒಂದು ಶತ್ರುವಿನ, ನಿಮ್ಮ ಶತ್ರುವಿನ ಹೆಸರು ಬರೆದುಬಿಟ್ಟು ಅವರ ಶತ್ರುವಿನ ಮನೆ ಹತ್ತಿರ ಅದನ್ನು ಉಳಿದಾಗ ಅವನು ನಿಮಗೆ ಶತ್ರು ಅನ್ನೋನು ಮಿತ್ರನಾಗ್ತಾನೆ. ಇಲ್ಲ ಅವನ್ನ ನಾವು ಅಲ್ಲಿಂದ ಓಡಿಸ್ಬೇಕು, ಅಲ್ಲಿರೋಕ್ಕೆ ಆಗೋದಿಲ್ಲ, ಯಾಕೆ ತೊಂದರೆ ಕೊಡ್ತಾನೆ ಇರ್ತಾರೆ, ನಾವೇನೇ ಪ್ರಯತ್ನ ಪಟ್ಟರು ಎಷ್ಟು ಒಳ್ಳೇದು ರೀತಿಲಿ ಹೋದರೂ ಅವನು ಬುದ್ಧಿ ಬಿಡಲ್ಲ. ಕೆಲವ್ರು ನಾಗರಾವ್ ಥರ ಕಚ್ಚುತ್ತಾನೇ ಇರ್ತಾರೆ, ಕಚ್ಚುತ್ತಾನೇ ಇರ್ತಾರೆ. ಆ ರೀತಿ ಇದ್ದಾಗ ಅಂಥವ್ರನ್ನೇ ನಾವು ಅವನ ಗೃಹೋಚ್ಚಾಟನೆ ಮಾಡಬೇಕು ಅಂದರೆ ಅಲ್ಲಿಂದ ಜಾಗ ಖಾಲಿ ಮಾಡಿಸ್ಬೇಕು ನಾವು ಅನ್ನೋದಾದರೆ, ಉಚ್ಚಾಟನೆ ಮಾಡಬೇಕು ಅಂದರೆ ಇದನ್ನು ಎರಡು ಕೆಲಸನೂ ಇದ್ರೊಳಗೆ ಆಗುತ್ತೆ. ಅದನ್ನು ಅವ್ರ ಮನೆ ಹತ್ರ ಹಾಕಿ ಇದಕ್ಕೆ 100 ಸಲ ಇದನ್ನು ಮಂತ್ರಿಸ್ಬಿಟ್ಟು ಇದಕ್ಕೆ ಸಾಂಬ್ರಾಣಿ ಹೊಗೆ ಅಥವಾ ಲೋಬಾನ ಅಂತೀರಾ ಅಥವಾ ಕೆಲವರು ಸಾಂಬ್ರಾಣಿ ಅಂತ ಹೇಳ್ತಾರೆ, ಆ ಹೊಗೆನ ಅದಕ್ಕೆ ಕೊಡಲು ಅದಕ್ಕೇನಾಗುತ್ತೆ, ಒಳ್ಳೇದಾಗುತ್ತೆ. ಅದಕ್ಕೆ ಅವ್ರ ಕೆಲಸಗಳು ನಿಮ್ಮ ಅಂದರೆ ನಿಮ್ಮ ಮಾಡುವಂಥ ಕೆಲಸ, ಶತ್ರುನ ಏನು ಒಂದು ಮಿತ್ರ ಮಾಡ್ಕೊಳ್ತೀರೋ ಅಥವಾ ಉಚ್ಚಾಟನೆ ಮಾಡ್ತೀರೋ ಅದು ನಿಮಗೆ ಸೇರಿದ್ದು. ಅಂದರೆ ಈ ಮಂತ್ರನ ಒಂದು ಅಕ್ಷರ ಕೂಡ ತಪ್ಪಿಲ್ಲದೆ ಸ್ಪಷ್ಟತೆಯಿಂದ ಇದನ್ನು ಹೇಳಬೇಕಿದು. ಯಾವುದೇ ರೀತಿ ತಪ್ಪಾದರೆ ಈ ಅಕ್ಷರಗಳು ಬೇರೆ ರೀತಿಲಿ ಇದಾಗುತ್ತೆ. ಇದು ಭಾಳ ಒಂದು ಅದ್ಭುತವಾದಂಥ ಒಂದು ಮಲಯಾಳಿ ಭೈರವಿ ಮಂತ್ರ ಅಂತ ಅಂದ್ಬಿಟ್ಟು ಇದನ್ನು ಸರಿಯಾದ ರೀತಿಲಿ ನೀವು ಸಿದ್ಧಿ ಮಾಡ್ಕೋಬೋದು ಅಂತ ಹೇಳ್ತಾ ಈ ಒಂದು ಇದನ್ನು ಮತ್ತೆ ಒಂದು ಏನು ಹೇಳಬೇಕಪ್ಪ ಅಂತಂದರೆ, ಕೆಲವರು ಇದನ್ನು ನಾನು ಯಾಕೆ ಕೊಡೋಕ್ಕಿಂತದನ್ನೆಲ್ಲ ಕೊಡ್ಲಿಕ್ಕೆ ಸ್ವಲ್ಪ ಏನಕ್ಕೆ ನಾವು ಹಿಂಜರಿತೀವಿ ಅಂದರೆ, ಸುಮ್ಮನೆ ಸುಮ್ಮನೆ ಅರ್ಧ ಹೋಗಿ ಅವ್ರು ಯಾರೋ ಚೆನ್ನಾಗಿ ಬದುಕ್ತಿದ್ದಾರೆ, ಬಾಳ್ತಿದ್ದಾರೆ, ನಮ್ಗೆ ಆ ಜೀವನ ಇಲ್ವಲ್ಲ ಅಂದ್ಬಿಟ್ಟು ಆ ಥರ ಎಲ್ಲ ಮಾಡ್ತಾರೆ. ಆ ಥರ ಎಲ್ಲ ಮಾಡಿದ್ರೆ ನಿಮಗಂತೂ ಸರಿಯಾದ ಒದೆ ಬೀಳುತ್ತೆ. ಯಾಕೆ ಅಂತಂದರೆ ಇದು ಹತ್ತಿರ್ಕೊಂಡು ನಿಮಗೆ ಒದೆಯುತ್ತೆ. ಅದು ತಪ್ಪು, ಅದು ಮಾಡಬಾರ್ದು. ನಿಮಗೇನಾದ್ರು ತೊಂದರೆ ಕೊಟ್ಟಿದ್ದಾರಾ, ನಿಮಗೆ ಪದೇ ಪದೇ ಕಷ್ಟ ಕೊಡ್ತಿದ್ದಾರಾ, ಈ ರೀತಿ ಇದ್ದರೆ ಮಾತ್ರ ಆ ರೀತಿ ಮಾಡಿ. ಯಾಕೆ ನನಗೆ ಸಾಕಷ್ಟು ಹೇಳ್ತಿರ್ತಾರೆ, ಅಮ್ಮ ನಾವು ಪಾಡುಗೆ ಜಗಳ ಒಂದು ಮೊನ್ನೆ ಒಂದು ಇಬ್ಬರು ಮೂರು ಜನ ಫೋನ್ ಮಾಡಿದರು, ಅವರು ಹೆಸರು ಊರು ಬೇಡ, ಈ ಥರ ಏನೋ ನಮ್ಮ ಜೀವನ ನಡೆಸ್ತಾ ಇದ್ದೀವಿ, ಆದರೂ ಪಕ್ಕದಲ್ಲಿರೋರು ಅಂಗಡಿಯವರು ಬಂದು ನಮಗೆ ತೊಂದರೆ ಕೊಡ್ತಾರೆ, ಅಲ್ಲಿ ಯಾವುದೇ ಜನ ಬಂದರೆ ಸಾಕು ಅವ್ರಿಗೇನೇನೋ ಚಾಡಿ ಹೇಳಿ ಕಳಿಸ್ತಾರೆ. ಅಂದರೆ ಅವ್ರ ಬಿಸ್ನೆಸ್ ಬೇರೆ, ಇವ್ರ ಬಿಸ್ನೆಸ್ ಬೇರೆ, ಆದರೂ ಅವರು ಆ ರೀತಿ ಹೇಳ್ತಾರೆ. ಅವ್ರದ್ದೇ ಒಂದು ವ್ಯಾಪಾರ ಇದೆ, ಇವ್ರದ್ದೇ ಬೇರೆ ವ್ಯಾಪಾರ ಇದೆ. ಆದರೂ ಅವ್ರ ಕೆಲಸ ಬೇರೆದಿದ್ರೂ ಇವ್ರ ಕೆಲಸಕ್ಕೆ ಜನ ಬರೋದು ನೋಡಿಬಿಟ್ಟು ಚಾಡಿ ಹೇಳಿಬಿಟ್ಟು ದೂರ ಕಳಿಸ್ತಾರಂತೆ, ಇದು ಹಂಗೆ ಹೀಗೆ ಅಂತ ನಾನು ಹೇಳ್ತಾರಂತೆ. ಮತ್ತು ಮನೆ ಬಾಗ್ಲಲ್ಲಿ ತಂದು ಏನೇನೋ ಹಾಕೋದು, ಮೊಟ್ಟೆ ಒಡೆದಾಕೋದು, ಕುಂಕುಮ ಹಾಕೋದು, ರಕ್ತ ಹಾಕೋದು, ಇವೆಲ್ಲ ಮಾಡ್ತಾ ಇರ್ತಾರೆ. ನಮಗೂ ಇಷ್ಟು ಕಷ್ಟಪಟ್ಟು ನಾವು ಏನೋ ಒಂದು ಸಾಲ ಸೋಲ ಮಾಡಿ ಒಂದು ಏನೋ ಒಂದು ವ್ಯವಹಾರ ಮಾಡ್ತಾ ಇರ್ತೀವಿ. ಹಾಗಾಗಿ ಈ ರೀತಿ ಮಾಡಿದಾಗ ನಾವು ಏನು ಮಾಡೋದು, ನಮ್ಗೆ ಭಯ ಆಗುತ್ತೆ ಅಂತಂದ್ಬಿಟ್ಟು ಪಾಪ ಹೇಳ್ಕೊಳ್ತಾಯಿದ್ರು. ನೋಡಿರಿ, ಈ ರೀತಿಯೆಲ್ಲ ಮಾಡಿದಾಗ ಇಂಥವ್ರಿಗೆ ಈ ರೀತಿ ಮಾಡ್ಬೋದು. ಯಾವುದೇ ರೀತಿ ಅದರಲ್ಲಿ ಒಂದು ಕರ್ಮ ಅನ್ನೋದು ಬರಲ್ಲ. ಸುಮ್ಮನೆ ಸುಮ್ಮನೆ ನೀವು ನೋಡಿ ಈಗ ಹೇಳಿದ್ರಲ್ಲ ಅವ್ರ ರೀತಿ ನೀವು ಮಾಡೋಕ್ಕೆ ಹೋದ್ರಿ ಅಂದರೆ ಅದು ನಿಮಗೆ ಪ್ರತಿಫಲ ಅನ್ನೋದು ಇದ್ದೇ ಇರುತ್ತೆ. ಗಂಟು ಕಟ್ಟಿರ್ತಾನೆ. ಯಾವತ್ತು ಮೋಸ ಅನ್ಯಾಯಕ್ಕೆ ಮಾತ್ರ ಯಾವತ್ತೂ ಹೋಗಬಾರ್ದು ಅಂತ ಹೇಳ್ತಾ, ಇದುವರೆಗೂ ನನ್ನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ, ಮತ್ತು ಸಾಕಷ್ಟು ಜನ ಸಬ್ಸ್ಕ್ರೈಬರ್ಗೆ ಗೊತ್ತಾಗ್ತಾಯಿಲ್ಲ, ಸಬ್ಸ್ಕ್ರೈಬರ್ ಯಾರಿಗಾರು ಕೇಳಿ ನೀವು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಕೂಡ ಹೇಳ್ತೀನಿ. ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನಮ್ಮ ವೀಕ್ಷಕ.